Pratidina Devara Vakya.
ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 10ನೇ ವಾಕ್ಯ. ಭೂಮಿಯಲ್ಲಿರುವ ಎಲ್ಲ ಜನಗಳು ನಿಮ್ಮನ್ನು ಯೆಹೋವನ ಜನರೆಂದು ತಿಳಿದುಕೊಂಡು ನಿಮಗೆ ಭಯಪಡುವರು. ಈ ವಾಕ್ಯದಲ್ಲಿ ದೇವರು ತನ್ನ ಜನರಿಗೆ ವಾಗ್ದಾನವಾಗಿ ನುಡಿದಂಥ ಆಶೀರ್ವಾದಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನ ಮಾತುಗಳನ್ನು ಕೇಳಿ ಆತನ ಆಜ್ಞೆಗಳನ್ನು ಅನುಸರಿಸಿ ಕೈಗೊಂಡು ನಾವು ನಡೆಯುವಂಥ ಸಮಯದಲ್ಲಿ ದೇವರಿಂದ ಅನುಗ್ರಹಿಸಲ್ಪಡುವಂಥ ಅನೇಕ ಆಶೀರ್ವಾದಗಳು ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬದಲ್ಲಿ ಉಂಟಾಗಲಿದೆ. ಅದರಲ್ಲಿ ಒಂದು, ಭೂಮಿಯಲ್ಲಿರುವ ಎಲ್ಲ ಜನಗಳು ನಿಮ್ಮನ್ನು ಯೆಹೋವನ ಜನರೆಂದು ತಿಳಿದುಕೊಂಡು ನಿಮಗೆ ಭಯಪಡುವರು ಎಂಬುದಾಗಿ. ಅಂದರೆ ಸರ್ವಶಕ್ತ ದೇವರ ಸಹಾಯವು ನಿಮಗಿದೆ. ನೀವು ಆತನ ಮಾರ್ಗದಲ್ಲಿ ನಡೆಯುವಂಥವರು. ಆತನು ತನ್ನ ಭುಜಬಲವನ್ನ, ತನ್ನ ಪರಾಕ್ರಮವನ್ನ ನಿಮಗೋಸ್ಕರ ತೋರಿಸುತ್ತಾನೆ. ನಿಮ್ಮ ವಿಷಯದಲ್ಲಿ ಯಾರೇ ವಿರೋಧವಾಗಿ ಎದ್ದರೂ ಕೂಡ ಅವರಿಗೆ ವಿರೋಧವಾಗಿ ಕರ್ತನೇ ಯುದ್ಧವನ್ನ ಮಾಡುತ್ತಾನೆಂಬುದನ್ನ ಜನರು ಅರಿತುಕೊಳ್ಳುವ ಹಾಗೆ ಕರ್ತನು ಕಾರ್ಯಗಳನ್ನ ಮಾಡುತ್ತಾನೆ. ಈ ರೀತಿಯಾಗಿ ದೇವರು ಮಾಡಬೇಕು ಅಂದರೆ ಮೊದಲನೆಯದಾಗಿ ಇದು ದೇವರ ಕೆಲಸ. ನಮ್ಮ ವಿಷಯವಾಗಿ ಮತ್ತೊಬ್ಬರು ಭಯಪಡಬೇಕಾಗಿರುವಂಥದ್ದು ನಾವು ದೇವರ ಜನರೆಂದೇ ಹೊರತು ಬೇರೆ ಯಾವುದೇ ವಿಷಯದಿಂದಾಗಲಿ ಅಲ್ಲ ಎಂಬುದನ್ನು ಅರಿತು ನಮ್ಮ ದೃಷ್ಟಿ, ನಮ್ಮ ಯೋಚನೆಗಳೆಲ್ಲವೂ ಕೂಡ ದೇವರ ವಾಕ್ಯಗಳನ್ನು ಕೈಗೊಂಡು ಅದನ್ನು ಅನುಸರಿಸಿ ನಡೆಯುವುದರ ಮೇಲೆ ಇದ್ದರೆ ಖಂಡಿತವಾಗಿ ಕರ್ತನು ಈ ದಿವಸಗಳಲ್ಲಿ ತಾನು ಹೇಳಿದ್ದನ್ನು ನಮ್ಮ ಜೀವಿತಗಳಲ್ಲಿ ಅನುಭವವಾಗಿ ಮಾರ್ಪಡಿಸಲಿದ್ದಾನೆ. ಸತ್ಯವೇದದಲ್ಲಿ ಈ ರೀತಿಯಾಗಿ ದೇವರ ವಾಕ್ಯಗಳನ್ನು ಅನುಸರಿಸಿ ನಡೆದದ್ದರಿಂದ ಅಂಥವರನ್ನು ನೋಡಿ ಅನೇಕ ಜನರು ಭಯಪಡುವಂತ ಕಾರ್ಯಗಳನ್ನು ದೇವರು ಮಾಡಿದರು. ಉದಾಹರಣೆಗೆ ಅಬ್ರಹಾಮನ ಜೀವಿತ, ಈಸಾಕನ ಜೀವಿತ, ಇವರನ್ನು ನೋಡಿ ರಾಜರುಗಳೇ ಭಯಪಡುವಂತೆ ಕಾರ್ಯಗಳು ನಡೆದವು. ಅಷ್ಟೇ ಅಲ್ಲ, ಸಮುವೇಲನ ಜೀವಿತದಲ್ಲಿ, ಎಲಿಯನ ಜೀವಿತದಲ್ಲಿ, ಎಲೀಷನ ಜೀವಿತದಲ್ಲಿ ಇವರು ಯಾರು ಕೂಡ ಪರಾಕ್ರಮಶಾಲಿಗಳಾಗಿ ದೊಡ್ಡ ರಣಶೂರರಾಗಿ ಇಲ್ಲದೆ ಇದ್ದರೂ ಕೂಡ ಕರ್ತನ ವಾಕ್ಯಗಳನ್ನು ಅನುಸರಿಸಿ ನಡೆಯುತ್ತಾ ಇದ್ದದ್ದರಿಂದ ಅನೇಕರು ಇವರನ್ನು ನೋಡಿ ಭಯಪಡುವಂತೆ, ಅನ್ಯ ಜನಾಂಗದವರು ಕೂಡ ನಡುಗುವಂತೆ ವಿಷಯಗಳು ಬದಲಾದವು. ಇಂತಹ ಕಾರ್ಯಗಳನ್ನು ದೇವರು ನಿಮ್ಮಲ್ಲಿ ಕೂಡ ಮಾಡುವುದಕ್ಕೆ ಮುಂದಾಗಲಿದ್ದಾರೆ. ಅದು ಕೂಡ ಈ ಅಂತ್ಯ ಕಾಲದಲ್ಲಿ ಖಂಡಿತವಾಗಿ ಇಂತಹ ಅಭಿಷೇಕ ಅವಶ್ಯವಾಗಿದೆ. ಕಾರಣ, ಲೋಕದವರಿಗೂ ಕರ್ತನ ಜನರಿಗೂ ಒಂದು ವ್ಯತ್ಯಾಸ ಉಂಟಾಗಲೇಬೇಕು. ಅದು ಕರ್ತನ ಅಧಿಕಾರದಿಂದಲೂ ಅಭಿಷೇಕದಿಂದಲೂ ಮಾತ್ರವೇ ಸಾಧ್ಯವಾಗುತ್ತದೆ. ಆದ್ದರಿಂದ ದೇವರ ವಾಕ್ಯಗಳನ್ನು ಅನುಸರಿಸಿ ಅದನ್ನು ಕೈಗೊಂಡು ನಡೆಯುವುದಕ್ಕೆ ನಿಮ್ಮ ಜೀವಿತವನ್ನು ಪೂರ್ಣವಾಗಿ ಸಮರ್ಪಿಸಿಕೊಡಿ. ದೇವರು ಹೇಳಿದ ಹಾಗೆ ನಿಮ್ಮ ವಿಷಯವಾಗಿ ನೀವು ಕರ್ತನ ಜನರು ಎಂಬುದನ್ನು ಅರಿತುಕೊಂಡು ನೀವು ಪ್ರಾರ್ಥಿಸುವವರು, ವಾಕ್ಯವನ್ನು ಅನುಸರಿಸುವವರು, ದೇವರ ಮಾರ್ಗದಲ್ಲಿ ನಡೆಯುವಂಥವರು, ನೀತಿಯ ಜನರು ಎಂಬುದನ್ನು ನೋಡಿ ಅನ್ಯರು ನಡುಗುವಂತೆ, ಭಯಪಡುವಂತೆ ವಿಷಯಗಳು ಬದಲಾಗುತ್ತವೆ. ಕರ್ತನು ಹೇಳಿದಂಥ ವಾಗ್ದಾನ ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ನೆರವೇರುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಇದು ಪರಾಕ್ರಮದಿಂದಲ್ಲ, ಬಲದಿಂದಲ್ಲ, ದೇವರ ಆತ್ಮನಿಂದಲೇ ಆಗುತ್ತದೆ ಎಂಬುದನ್ನು ತಿಳಿದು ಆತನಿಗೆ ವಿಧೇಯರಾಗಿ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ಸ್ಪಷ್ಟವಾಗಿ ವಾಗ್ದಾನ ಮಾಡಿರುವಂತೆ ನಿನ್ನ ಮಾತುಗಳನ್ನು, ನಿನ್ನ ಆಜ್ಞೆಗಳನ್ನು ಅಪ್ಪ ಕೈಗೊಂಡು ಅನುಸರಿಸಿ ನಡೆಯುವಂಥವರನ್ನು ನೋಡಿ ಭೂಮಿಯಲ್ಲಿರುವಂಥ ಎಲ್ಲ ಜನಾಂಗಗಳು ಕೂಡ ಅಪ್ಪ ಭಯದಿಂದ ನಡುಗುತ್ತಾರೆ. ನನ್ನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಆ ರೀತಿಯಾಗಿ ಅಪ್ಪ ನಿನ್ನ ಮಕ್ಕಳೊಂದಿಗೆ ನೀನು ಭಯಂಕರ ಶೂರನಾಗಿ ನಿಂತವರನ್ನು ಅಭಿಷೇಕಿಸಿ ಬಲಪಡಿಸಿ ಅನ್ಯರು ನೋಡಿ ಭಯಪಡುವಂತೆ ನಡುಗುವಂತೆ ಕಾರ್ಯಗಳನ್ನು ಮಾಡಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಮಕ್ಕಳಿಗೆ ವಿರೋಧವಾಗಿ ಯಾರೇ ಎದ್ದರೂ ಕೂಡ ಅವರಿಗೆ ಭಯವು ಹಿಡಿಯಲಿ, ನಡುಕ ಉಂಟಾಗಲಿ, ನಿಲ್ಲುವುದಕ್ಕಾಗದೆ ಅಡಗಲಿ ಎಂದು ಯೇಸುವಿನ ನಾಮದಲ್ಲಿ ಕಟ್ಟಳೆ ಕೊಡುತ್ತಾ ಇದ್ದಾನೆ. ನಿನ್ನ ವಾಕ್ಯಗಳನ್ನು ಅನುಸರಿಸುತ್ತಾ ನೀತಿಯಲ್ಲಿ ಜೀವಿಸುವಂತ ನಿನ್ನ ಮಕ್ಕಳಾದರೂ ಕರ್ತನೆ ಪ್ರತಿನಿತ್ಯ ಸಂತೋಷ ಪಡುತ್ತಾ ಪ್ರತಿನಿತ್ಯ ನಿನ್ನಲ್ಲಿ ಹರ್ಷಿಸುತ್ತಾ ಕರ್ತನೆ ಜಯದ ಜೀವಿತವನ್ನು ಮುನ್ನಡೆಸೋಕೆ ಸಹಾಯ ಮಾಡು. ಅಂತ್ಯಕಾಲದಲ್ಲಿ ಕರ್ತನೆ ನೀನು ನಿನ್ನ ಮಕ್ಕಳಿಗೋಸ್ಕರ ನಿಲ್ಲಲೇಬೇಕು, ಕಾರ್ಯಗಳನ್ನು ಮಾಡಲೇಬೇಕು. ಬೇಡುತ್ತಾ ಇರುವೆ, ಮಾಡು ಕರ್ತನೆ. ಅಧಿಕಾರವನ್ನು ತೋರ್ಪಡಿಸಪ್ಪ. ಅನ್ಯರಿಗೂ ಅಪ್ಪ ನಿನ್ನ ಜನರಿಗಿರುವಂತಹ ವ್ಯತ್ಯಾಸವು ಸ್ಪಷ್ಟವಾಗಿ ಪ್ರಕಟವಾಗಲಿ. ನಿನ್ನ ಮಕ್ಕಳಿಗಪ್ಪ ನೀನೇ ಕಾವಲಾಗಿದ್ದು ಕಾಪಾಡಿ, ಸಕಲ ಕೇಡುಗಳಿಂದಲೂ ಆಪತ್ತುಗಳಿಂದ ರಕ್ಷಿಸಿ ಉದ್ಧರಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಎಲ್ಲ ಕೊರತೆಗಳು ನೀಗಲಿ, ಆಶೀರ್ವಾದ ಪೂರ್ಣತೆ ಉಂಟಾಗಲಿ ಅಪ್ಪ ತಂದೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.